ಖುಷಿ, ದಿಲೀಪ್ ಅವರ ಫೋನ್ ಅಲ್ಲಿ ಖುಷಿ ನಂಬರ್ ಏನಂತ ಸೇವ್ ಆಗಿದೆ?
ಪಾಂಡ.
ಇವಾಗ ಖುಷಿ ಅವ್ರ ಫೋನ್ ಅಲ್ಲಿ ದಿಲೀಪ್ ಅವರ ನಂಬರ್ ಏನಂತ ಸೇವ್ ಆಗಿದೆ?
ಚೋಮ. ಚೋಮು ಚೋಮ.
ನೀ ಹೇಳ್ಬೇಕು.
ಚೋಮು ಚೋಮ.
ಚೋಮು ಚೋಮ ಎರಡು.
ಹ್ಮ್
ಚೋಮು ಚೋಮ
ಇಲ್ಲ ಇಲ್ಲ, ಎರಡು ನಂಬರ್ ಇದೆ, ಒಂದು ಚೋಮು ಒಂದು ಚೋಮ.
ಎರಡು ನಂಬರ್ ಇದೆ, ಒಂದೇ ಚೋಮ, ಒಂದೇ ಚೋಮು.
ಓ ಚೋಮು ಅದು ಚೋಮ.
ಹಾ,
ದಿಲೀಪ್, ಮದ್ವೆ ಆಗೋ ಹುಡುಗಿಗೆ ಇರ್ಲೇಬೇಕಾಗಿರುವಂತ ಗುಣ ಯಾವ್ದು?
ಅವ್ರಿಗೆ ತುಂಬಾ ಇವಾಗ ಒಂದೇನೋ ಒಂದು ಜಗಳ ಆಯ್ತು ಅಥವಾ ಏನೋ ಒಂದು ಸಿಚುವೇಶನ್, ತುಂಬಾ ಅದನ್ನ ಕ್ಯಾರಿ ಮಾಡೋದು ಇಷ್ಟ ಆಗಲ್ಲ. ಅಂದ್ರೆ ಅದೇನ್ ಇರುತ್ತೋ ಅಲ್ಲಿಗಲ್ಲೇ ಸಾರ್ಟ್ ಔಟ್ ಮಾಡೋದು, ಕ್ಯಾರಿ ಫಾರ್ವರ್ಡ್
ಕ್ಯಾರಿ ಫಾರ್ವರ್ಡ್ ಮಾಡಬಾರ್ದು. ಆ
ಅಂದ್ರೆ ಆ ಸಿಚುವೇಶನ್ ಅಲ್ಲೇ ಬೇಕಾದ್ರೆ ಮಾತಾಡಿ, ಬೇಕಾದ್ರೆ it's been one hour ಆದ್ರೂ ಪರವಾಗಿಲ್ಲ, ಲೇಟ್ ನೈಟ್ ಆದ್ರೂ
ಮಾಡಬಾರ್ದು, ಮಾತಾ ಕಮ್ಯುನಿಕೇಶನ್ ಇರ್ಬೇಕು ಅಂತ.
ಗಲಾಟೆ ಆದ್ರೂ ಪರವಾಗಿಲ್ಲ,
ಪರವಾಗಿಲ್ಲ, ಬಟ್ ಸಾರ್ಟ್ ಮಾಡ್ಬೇಕು.
ಆ ಅವರ ಫಸ್ಟ್ ಒಂದು ಗುಣ ತುಂಬಾ ಇಷ್ಟಪಡೋದಂದ್ರೆ ಹುಡುಗಿಲಿ ಅದು ಕಮ್ಯುನಿಕೇಶನ್ ಇರ್ಬೇಕು ಅಂತ.
ಆ ಕಮ್ಯುನಿಕೇಟ್ ಮಾಡ್ಬೇಕು ಏನೇ ಇದ್ರುವೆ.
ಕಮ್ಯುನಿಕೇಶನ್
ಓಕೆ ಓಕೆ ದಿಲೀಪ್ ಅವರಿಗೆ ಇದುವರೆಗೂ ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ರು?
ಅದು
ಓ ಒಂದು, ಎರಡು, ಮೂರು, ನಾಲ್ಕು, ಆಮೇಲೆ ಆಮೇಲೆ ಇನ್ನೇನು,
ಅಯ್ಯೋ ಸುಳ್ಳು ಹೇಳ್ಬೇಕಾ?
ಸುಳ್ಳು ಹೇಳ್ಬೇಕಾ ಅಂತ.
ನಾಲ್ಕು ಜನ ಇರ್ಬೋದು,
ನಾಲ್ಕು ಜನ ಇರಬಹುದು. ಸೊ ಈಗ ಇದು very very important question, think ಮಾಡಿ ಕರೆಕ್ಟ್ ಆಗಿರೋ ಆನ್ಸರ್ ಕೊಡ್ಬೇಕು, ಓಕೆನಾ?
ಹಾ
ಖುಷಿ ಅವರು ಮದುವೆ ಆಗುವಂತ ಹುಡುಗ ಎಷ್ಟು ಹೈಟ್ ಇರ್ಬೇಕು?
ಹ್ಮ್ ಸಿಕ್ಸ್
ನನಗಿಂತ ಕುಳ್ಳ ಬೇಡ ಅಷ್ಟೇ.
ನಿಮ್ಗಿಂತ ಕುಳ್ಳ ಬೇಡ. ಓಕೆ, ದಿಲೀಪಿಗೆ ಕಂಪೇರ್ ಮಾಡಿದ್ರೆ ಎಷ್ಟು ಹೈಟ್ ಇರ್ಬೇಕು?
ಹೈಟ್ ಇರ್ಬೇಕಾ?
ಓಕೆ, ಸಿ ಇಲ್ಲಿಂದ ಇಲ್ಲಿಂದ ಎಷ್ಟಾದ್ರೂ ಓಕೆ ನಂಗೆ.
ನೀವ್ ಅವಾಗ್ಲೇ ಹೇಳಿದ ಆನ್ಸರ್ ನನ್ಗೆ ಇವಾಗ ರೀಚ್ ಆಯ್ತು. ಹಾ ಓಕೆ, ಈಗ ನೀವಿಬ್ರು ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಖುಷಿ ಅವರು ಯಾವ ಕಲರ್ ಬಟ್ಟೆ ಹಾಕಿದ್ರು?
ಅವ್ರು ಫಸ್ಟ್ ಟೈಮ್ ಮೀಟ್ ಆದಾಗ ರೆಡ್ ಸಾರಿನ ಹಾಕಿದ್ಲು, ಅದು ನಮ್ಮ ಪ್ರೊಮೋ ಶೂಟೇ ಆಗಿತ್ತು.
ಅಲ್ಲಂತೆ.
ನಾನ್ ಮೀಟ್ ಮಾಡಿದಾಗ ಸೆಟ್ ಅಲ್ಲಿ ಮೀಟ್ ಮಾಡಿದ್ದಲ್ವಾ
ಓ ನೋ. ಖುಷಿ ಅವರೇ, ನೀವ್ ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವ್ರು ಯಾವ ಕಲರ್ ಬಟ್ಟೆ ಹಾಕಿದ್ರು?
ಅವರು ಗ್ರೀನ್ ಚೆಕ್ ಶರ್ಟ್ ಹಾಕಿದ್ರು, ನಾನು ಬ್ಲ್ಯಾಕ್ ಕಲರ್ ಸ್ಯಾರಿಗೆ ಪರ್ಪಲ್ ಕಲರ್ ಬಾರ್ಡರ್ ಹಾಕಿದ್ದೆ. ಅವ್ರಿಗೆ ಅವತ್ತು ಹುಷಾರಿರ್ಲಿಲ್ಲ.
ಅದಲ್ಲ. ಓಕೆ, ಅದು first meet.
ಅದೇ first meet,
Okay okay correct.
Very nice ಯಾರ್.
ಆ ಟೈಮಲ್ಲಿ ನನಗೆ ಹುಷಾರಿಲ್ಲ, ಸೊ ನಾನು ಅಬ್ಸರ್ವ್ ಮಾಡಿಲ್ಲ. ಸೊ ನಾನು ಇವ್ರನ್ನ ಮೀಟ್ ಮಾಡಿದ್ದು ಕರೆಕ್ಟ್ ಆಗಿ ಫಸ್ಟ್ ಪ್ರೊಮೋದಲ್ಲಿ. ಫಸ್ಟ್ ಪ್ರೊಮೋ ನೀನು ರೆಡ್ ಸಾರಿ ಹಾಕಿರೋದು.
ದಿಲೀಪ್, ಇದು ತ್ಯಾಪೆ ಹಾಕ್ಬೇಡ ನೀನಾಯ್ತಾ?
ಟ್ಯಾಪಲ್ಲಿ ಕೇಳಿ ಅವಳ ಹತ್ರ.
ಅವ್ರೆಷ್ಟು ನೀಟಾಗಿ ಈ ಹೆಣ್ಮಕ್ಳು ಎಲ್ಲ ನೆನ್ಪಿಟ್ಕೊಳ್ಳೋದಪ್ಪ. ನೀವು ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ರೆ ಅದೇ ತಾನೇ ಇಬ್ರು for the first time meet ಮಾಡಿದ್ರು.
ಅದು First time.
Correct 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 correct.
Check shirt,
Hmm ಹುಷಾರಿರ್ಲಿಲ್ಲ ಅವ್ರಿಗೆ ಅವತ್ತು.
Check green green shirt.
ಹಾ green check shirt. ಈಗ ನಿಮ್ಮಿಬ್ರದ್ದು ಕಂಪ್ಯಾಟಬಿಲಿಟಿ ಟೆಸ್ಟ್ ಚೆನ್ನಾಗಿತ್ತು, ಸುಮ್ನೆ ಖುಷಿಗೋಸ್ಕರ. ಸೋನಿ, ಚಂದನ್ನ ಫೇವ್ರೆಟ್ ಊಟ ಯಾವ್ದು?
Veg desserts.
ಒಂದ್ ನಿಮಿಷ, ಒಂದ್ ನಿಮಿಷ ಇಲ್ಲೇ ರೀ, ಒಂದ್ ನಿಮಿಷ ಇಲ್ಲೇ ರೀ. ಚಂದನ್, ನಿಮ್ ಹತ್ರ ಒಂದ್ ಇಂಪಾರ್ಟೆಂಟ್ ಕ್ವೆಶನ್ ಇದೆ ಕೇಳಕ್ಕೆ.
ಹೇಳಿ ಹೇಳಿ.
ನಿಮ್ಗೆ ಏನ್ ಡಿಶ್ ಅಂದ್ರೆ ತುಂಬಾ ಇಷ್ಟ?
ನನ್ಗ ಸ್ವೀಟ್ಸ್, ಜಾಮೂನ್.
ಡೆಸರ್ಟ್. ಏನ ಜಾಮೂನ್ ಇಷ್ಟನಾ? ನಿಮಗೆ ಅವ್ರನ್ನ ಇಷ್ಟ ಪಡಕ್ ಆಗಲ್ಲ, because ಅವರಿಗೆ ಬೇಸಿಕ್ ಡಿಶ್ ಏನಂತಾನೆ ಇಷ್ಟ ಅಂತಾನೆ ಗೊತ್ತಿಲ್ಲ.
ಡೆಸರ್ಟ್ ಇಷ್ಟ ಅನ್ನು.
ನೀವ್ ಅದನ್ನ ಹೇಳಿಲ್ಲ, ವೆಜ್ ಡೆಸರ್ಟ್ ಅಂದ್ರೆ
ಡೆಸರ್ಟ್ ಅನ್ನು ಅಕ್ಕ.
ಅದ್ರಲ್ಲೇನು ಡೆಸರ್ಟ್ ಅಲ್ಲೇನು
ಗುಲಾಬ್ ಜಾಮೂನ್. ಗುಲಾಬ್ ಜಾಮೂನ್ ಇಲ್ಲ, ನಿಜ ಗುಲಾಬ್ ಜಾಮೂನ್.
ಕೇಳಿಸ್ಕೊಂಡಿದ್ದೀರಾ? ಹೇಳು, ಅಲ್ಲ ಹೇಳು ಚಂದನ್, ನಾನು ನಿನಗೆ ನೀನು ನನಗೆ ಅಂತ ಹೇಳು ಜೋರಾಗಿ.
ನಾನು ಚಂದನ್ ಕಂಪ್ಯಾಟಬಲ್. ಚಂದನ್, ಚಂದನ್ ಇತ್ಹು ನಾನು ನಿನಗೆ, ನೀನು ನನಗೆ ಚಂದನ್. ಕಂಪ್ಯಾಟಿಬಿಲಿಟಿ ಪಾಸ್ ಆಗಿದೀವಿ.
ಏನ್ ಏನು ಏನ್
ಬಿಸಿನೀರು ಇಕ್ಲಿಲ್ವಾ ನೀನು ಇದ್ರಲ್ಲಿ? ಅಯ್ಯಯ್ಯೋ, ಎಲ್ಲಿ ಕಾಯಿ? ಅಯ್ಯೋ, ನೀರೇ ಇಲ್ಲ. ಹಿಡ್ಕೊಮ್ಮ.
ಅಡಿಗೆ ಮಾಡ್ತಾವ್ರೆ. ಅಯ್ಯಯ್ಯೋ, ನೀರ್ ಹಾಕಿ ಅಡಿಗೆ
ಆಯ್ ಸುಮ್ಗಿರೋ ನೀನು. ಚಾಡಿ ಒಳಗ್ ಸರಿಯಾಗಿದ್ದೀನಿ ನೀನು.
ನೀರೇ ಇಟ್ಟಿಲ್ಲ ಉಮಾ.
ಏ ನಿಜ ಹೇಳಿ, ಏನಾದ್ರು ಹೇಳ್ತಾರಾ?
ಹೌದು, ಹೇಳ್ತಾಳೆ. ನೀವಂದ್ರೆ ತುಂಬಾ ಇಷ್ಟ ಅವಳು. ಈ ಶೋಗೆ ಇರೋದಕ್ಕೆ ಆ, ಆಧಾರ ಸ್ತಂಭ ನೀವು.
ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ.
ಇವಾಗ ಬೇಡ ಚಿನ್ನು.
ಮತ್ತೆ ಯಾವಾಗ?
ಚಿನ್ನು.
ಆಮೇಲೆ.
ಚಿನ್ನು.
ಪ್ರೀತಿಸಿ ಆಟವಳೆ ಯಾರನು ಕೂಡ.
ಒಂದ್ ನಿಮಿಷ ಕೇಳಿಸ್ಕೊ ಇಲ್ಲಿ. ನಮ್ಮ ಮನೇಲಿರೋ ನಾಯಿಗೂ ನನ್ ಚಿನ್ನು ಅಂತ.
ಮೋಸ ಮಾಡವೆಂದ ನೀನು ಬಂದೆಯ, ಪ್ರೀತಿ ಹೆಸರ ಎದುರು ನಿಂದೆಯ.
ಪ್ರೀತಿ ಆದ್ಯಾವ್ರು ತಂದ ಆಸ್ತಿ ನಮ್ಮ
ಯಾ ಕರ್ಮನಪ್ಪ ಇದು?
ಹಸಿವಿನಲ್ಲೂ
ಪ್ರೀತಿನೇ ಅದ್ಯಾವ್ರು ನಮಗಿಲ್ಲ, ಬರೀ ಇವ್ನೇ ಓಡ್ತೈತೆ.
ಯುಗಾದಿ ನನ್ನ ನಿನ್ನ ಪಾಲಿಗೆ ಪ್ರೀತಿನೇ ಆದ್ಯಾವ್ರು
ತಡ್ಕೊಳಕ್ ಆಯ್ತೇ ಇಲ್ಲ, ದೇವ್ರಣೆ ಆಯ್ತೇ ಇಲ್ಲ.
ನೀವ್ ನಮ್ ಪ್ರೋಗ್ರಾಮ್ ನೋಡ್ತೀರಾ ಯಾವಾಗಾದ್ರೂ? ಯಾವ್ದಾದ್ರು ಎಪಿಸೋಡ್ ನೋಡಿ ನಿಮ್ಗೆ ಯಾರು ತುಂಬಾ ಇಷ್ಟ?
ನೋಡಿದೀನಿ. ನೀವೇ.
ಅವನ್ ಹಾಕ್ತಾನೆ ಬಿಸ್ಕೆಟ್ ಅಂದ್ರೆ ನೀವು ಬೆಣ್ಣೆ ಬಿಸ್ಕೆಟೇ ಹಾಕ್ತಾ ಇದ್ದೀರಾ.
ಇವಾಗ ನಿಜ ಹೇಳಿದ್ರು ನಂಬಲ್ಲ ನೋಡಿದ್ರ.
ಅದು ಆನ್ ಆಗಿದೆ ಅಲ್ಲ ಆ ಕಡೆದು.
ಸ್ಲಿಮ್ ಅಲ್ಲಿ ಸ್ಲಿಮ್.
ಸ್ಲಿಮ್ ಅದು ಸಿಮ್ ಕಣ.
ಅವ್ರು ಸ್ಲಿಮ್ ಅಲ್ಲ.
ಶರ್ಮಿಗೋಸ್ಕರ ಒಂದ್ ಬೆಳ್ಳುಳ್ಳಿ ಸುಲ್ಪ ಕೊಟ್ಟಿದೀನಿ, ಮಾಡ್ಕೊಳ್ಳಿ ಅಡ್ಗೆ. ತೊಳೆ.
ಮೈಕ್ ಮೈಕ್ ಇನ್ನೂ ಜೋರಾಗಿ.
ಆರಾಮಾಗಿರಿ.
ತೆಗಿಯೋದು ಈ ಗ್ಯಾರಂಟಿ ಅವರು ಹಾಳು ಮಾಡೇ ಮಾಡ್ತಾರೆ, ನಂಗೆ ಚೆನ್ನಾಗ್ ಗೊತ್ತು. ಪಾಪ ಅದು ಧನುಷಿಗ್ ಗೊತ್ತಿಲ್ಲ. ನಾನ್ ಹೆಲ್ಪ್ ಮಾಡ್ತೀನಿ ಬನ್ನಿ ಕೊಡಿ ಬೆಳ್ಳುಳ್ಳಿ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿನ ಎತ್ಕೊಂಡು ನಾನು ಡೆಸರ್ಟಿಗೆ ಅಂತ ಇಟ್ಟಿದ್ದಿದ್ ನೀರು ಫಸ್ಟು ಅದು ಸಬ್ಬಕ್ಕಿನ ಬಾಯ್ಲ್ ಮಾಡೋದಕ್ಕೆ ಅಂತ ಆಲ್ಮೋಸ್ಟ್ ಎರಡು ಲೀಟ್ರ್ ಮೇಲೆ ನೀರು ಕುಕ್ಕರ್ ಇದ್ರಲ್ಲಿ ಹಾಕ್ಬಿಟ್ಟು ಬಿಸಿ ಆಗಿದೆ, ಇನ್ನೇನ್ ನಾನು ಆ್ಯಡ್ ಮಾಡ್ಬೇಕು ಅನ್ನೋದಕ್ಕೆ ನೀಟಾಗಿ ಒಂದು ಬೆಳ್ಳುಳ್ಳಿನ ತಗೊಂಡು ಅದ್ರೊಳಗಡೆ ಹಿಂಗ್ ಬಿಸಾಕ್ಬಿಟ್ಟು ಓಡೋಗ್ಬಿಟ್ಟು
ಫುಲ್ ವೇಸ್ಟ್ ಅದು ನೀರದು, ವಾಸನೆ ಬರುತ್ತೆ ಈಗ ಅದು ಡೆಸರ್ಟ್ ಇಂದು.
ಏನ್ ಮಾಡ್ಲಿ?
ಮತ್ತೊಂದ್ ಇಡಬೇಕು. ಅಯ್ಯೋ ಆ ದಬ್ಬ ನನ್ ಮಗ ಏನು ಹೇಳ್ಬೇಡ ಕಣೋ.
ಸಹರಾ ಸಹರಾ ನಿನ್ನ ಕಂಡಾಗ ನನ್ನೇ ಮರೆತೆ ನಾನೀಗ.
ಏನಾಯ್ತು?
ಈ ಸಾಂಗ್ ನಾ ಎರಡು ವಾರದಿಂದ ಬಂದು ಹುಡುಗಿರಿಗೆ ಹೇಳ್ತಾನೆ, ಬೇರೆ ಸಾಂಗ್ ನಾನೇ ಕೊಡ್ತೀನಿ. ಇದೇ ಬಾ, ಯಾವ್ದು ಗೊತ್ತಾ?
ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ ಹೇಳ ಸಾಂಗ್.
ನಾನೊಂದು ಸಾಂಗ್ ನಿಮ್ಗೋಸ್ಕರ ಮಾಡಿದ್ದೀನಿ.
ಹಾ ಹಾ ಮಾಡಿ.
ಮಾತೊಂದ ಹೇಳಿರುವೆ ಹತ್ತಿರ ಹತ್ತಿರ ಬಾ,
ಮುತ್ತೊಂದ ಕೊಡುವೆ ಉಮ್ಮ ಉಮ್ಮ ಬಾ,
ಮುತ್ತೊಂದ ಕೊಡುವೆ ಉಮ್ಮ ಉಮ್ಮ ಬಾ.
ನಾನ್ ಸ್ವಲ್ಪ ಬಿಸಿ ಇದ್ದೀನಿ, ಅವನು ಕೊಡ್ತಾ ಇರಿ, ಆಮೇಲೆ ಬರ್ತೀನಿ.
ನಿಮ್ಗೆ ಇಬ್ರಲ್ಲಿ ಯಾರು ಇಷ್ಟ ಆದ್ರು?
ಇಬ್- ಇಬ್ರು ಇಷ್ಟ ಆಗಿದ್ದೀರಾ, ಇಬ್ರು ಇಷ್ಟ ಆಗಿದ್ದೀರಾ.
ಅಯ್ಯೋ,
ಇಷ್ಟು ಸಖತ್ತಾಗಿರೋ ಫಿಗರ್ ಅಂದ್ರೆ ಬ್ಯೂಟಿಫುಲ್ ಆಗಿದಾರ ಆಯ್ತಾ. ಇವ್ರನ್ನ ಹೋಗ್ಬಿಟ್ಟು ಇವ್ರಿಗೆ ಅಮ್ಮ ಮಾಡ್ಯಾರಲ್ಲ ಅಂತ ನಮಗೆ ಅನ್ನಿಸ್ತಾ ಇತ್ತು. ನಿಮ್ದು ಹೆಂಗಿತ್ತು ರಿಯಾಕ್ಷನ್?
ಆಕ್ಚುಲಿ ಒಂದು ಮೀಟಿಂಗ್ ಹೋಗಿದ್ವಿ ಆಫೀಸಲ್ಲಿ.
ಹಾ,
ಆಡಿಷನ್ ಅಂದ್ಕೊಳ್ತೀನಿ ಅದು, ಇಲ್ಲ?
ಅಲ್ಲಲ್ಲ, ಪೇಮೆಂಟ್ ಮಾತಾಡಕ್ಕೆ ಕರೆದಿದ್ರು, ಆಫೀಸಿಗೆ ಕರೆದಿದ್ರು.
ಹಾ
ಪೇಮೆಂಟ್.
ಇವ್ರು ನಮ್ ಪಕ್ಕ ಕುತ್ಕೊಂಡಿದ್ರು. ನಾನು ಮೊಬೈಲ್ ಯೂಸ್ ಮಾಡ್ಕೊಂಡು ಹಿಂಗ್ ನೋಡ್ದೆ, ಓ ಯಾರೋ ಸಕ್ಕದ ಇವ್ರು ಇರ್ಬೇಕು ಹೀರೋಯಿನು ಅಂತ ಅನ್ಕೊಂಡೆ ಫಸ್ಟು. ನಾನು ಎಲ್ಲ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಹೋದೆ. ಆಮೇಲೆ ವಾಪಸ್ ಅಲ್ಲಿ ಹೈದರಾಬಾದಲ್ಲಿ ಫಸ್ಟ್ ಶೂಟ್ ಆಗಿದ್ದು ನಮ್ದು.
ಹೌದು, ಆರ್ ಎಫ್ ಸಿ.
ಹೈದರಾಬಾದಲ್ಲಿ ಇವ್ರು ನಿಮ್ ಚಿಕ್ಕಮ್ಮ. ಹಾ ಚಿಕ್ಕಮ್ಮ ಎದೆನೆ ಹೊಡೆದೋಗ್ಬಿಡ್ತು ಹಿಂಗೆ, ಶೆಟ್ ಅನ್ಕೊಂಡೆ. ಅವತ್ತೇ ಹೇಳ್ಬಿಟ್ಟೆ, ನೋಡಿ ನನ್ ಕೈಲಿ ನಿಮ್ನ
ನಾನಾಗಿದ್ರೆ ಸೀರಿಯಲ್ ಬೇಡ ಪೇಮೆಂಟ್ ಬೇಡ ಅಂತ ಹೊಟ್ಟಾಯ್ತಿದ್ದೆ ಅವ್ರ ಜೊತೆ.
ಅದಕ್ಕೆ ಸರ್ ನೀವು ಹೀರೋ ಆಗ್ಲಿಲ್ಲ.
ನೋಡಿ ಚಿಕ್ಕಮ್ಮ ಬೇಡ, ಚಿಕ್ಕ ಅಂತ ಕರಿತೀನಿ, ಫಿಕ್ಸ್ ಆಗ್ಬಿಡಿ ಅಂತ.
ಚಿಕ್ಕ
ಚಿಕ್ ಇವಾಗ ಫೋನ್ ಮಾಡಿದ್ರೆ ಚಿಕ್ಕ ಅಂತಾನೆ ಅನ್ನೋದು.
ಇವತ್ತಿಗೂ ಒಂದ್ ಚಿಕ್ಕ ಅಂತಾನೆ ಕರೆಯೋದ.
ಧನುಷ್, ಮತ್ತೊಮ್ಮೆ ನಿಮ್ಗೆ ನಮ್ಮ ಕ್ವಾಟ್ಲೆ ಕಿಚನ್ಗೆ ಸ್ವಾಗತ.
Thank you, thank you,
and ಇಬ್ರಿಗೂ all the very best.
Thank you.
thank you, thank you.
ಇವರು ಸೀರಿಯಲ್ಗಳಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ವಿಲ್ಲನು. ಆದ್ರೆ ನಮ್ಮ ರೈಸ್ ಬಾತ್ ಬಂಗಾರಿಗೆ ಸಿಕ್ಕಾಪಟ್ಟೆ ಫೇವ್ರೆಟ್ ಕ್ಲೋಸ್ ನಮ್ಮ ಕಾವ್ಯ ಅವರ ಗೆಳತಿ Sara Annaiah to our Kwatle Kitchen. ನಮ್ಮ ಸಾರಾ ಅವರು ಕ್ವಾಟ್ಲೆ ಕಿಚನ್ ಇವತ್ತು ಬಂದಿರೋದು ಕಾವ್ಯಂಗೆ ಎಷ್ಟು ಖುಷಿ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರ ಕ್ವಾಟ್ಲೆಗಂತೂ ಇಷ್ಟ ಆಗಿದೆ ಅಲ್ವಾ?
ಹೌದು, ಅದಕ್ಕೆ ಅವನ
ಎಕ್ಸ್ಪ್ರೆಸ್ ಮಾಡಿ ನಿಮ್ ಖುಷಿನ.
ನಾನು ಅದೇ ಬೆಳಿಗ್ಗೆ ಟೆನ್ಷನ್ ಇದ್ದೆ, ಏನಿದು ಈ ತರ ಆಗ್ತಿದೆ ನನ್ಗೆ ಅಂತ.
ಹಾ
ಅಂದ್ರೆ ಜೀವನದ ಸ್ಟ್ಯಾಟಿಸ್ಟಿಕ್ಸ್ ಏನಂದ್ರೆ,
ಹಾ
ಹ್ಮ್
ಫಸ್ಟ್ ಹಾಫ್ ಕೆಲವೊಮ್ಮೆ ದರಿದ್ರವಾಗಿದ್ರೆ ಸೆಕೆಂಡ್ ಹಾಫ್ ಸೂಪರ್ ಆಗಿರುತ್ತೆ.
ಹಾ
ಏನು ಏನು ಏನು
ಇದು ಫಸ್ಟ್ ಹಾಫ್, ಅದು ಸೆಕೆಂಡ್ ಹಾಫ್.
ನಿನ್ ಫಿಲಮ್ ನ second half super hit ಅಂತ ಅನ್ಕೊಂಡಿದ್ಯಾ?
Super hit, blockbuster.
ಸೂಪರ್ ಹಿಟ್ ಸಾಯಿಸ್ಬಿಡು ಬಿಡಿ.
ನೋಡುವ ಅಲ್ವಾ?
ಹೌದೌದು,
ಸೊ ಹೇಳಿ ಕಾವ್ಯ ಅವರೇ, ನಿಮ್ಮಿಬ್ರ ಪರಿಚಯ ಹೆಂಗಾಯ್ತು, ಹೆಂಗ್ ಫ್ರೆಂಡ್ಸ್ ಆದ್ರಿ?
ಆ ನಾವಿಬ್ರು ಒಂದ್ ಸಿನಿಮಾ ಮಾಡ್ತಾ ಇದ್ವಿ. ನನ್ಗೆ ಇವಳಂದ್ರೆ ಆಗಲ್ಲ, ಇವಳಿಗೆ ನಾನಂದ್ರೆ ಆಗಲ್ಲ.
ಅಂದ್ರೆ ರಿಯಲ್ ಲೈಫ್ ಅಲ್ಲ,
ಸ್ಟಾರ್ಟಿಂಗ್ ಅಲ್ಲಿ ಬ್ಯಾಕ್ then ten years ಮುಂಚೆ ಹೇಗ್ ಫ್ರೆಂಡ್ ಆದ್ವೋ ಗೊತ್ತಿಲ್ಲ, ಮಾತಾಡಕ್ ಶುರು ಮಾಡಿದ್ವಿ.
ಸೊ ಅಲ್ಲಿ ಮಾತಾಡಕ್ ಶುರು ಮಾಡಿದ್ದು. ಏನ್ ಇಷ್ಟ ಅಂದ್ರೆ ನಿಮಗೆ ಸಾರಾಲಿ ಯಾವ ಗುಣಗಳು ತುಂಬಾ ಇಷ್ಟ ಆಗತ್ತೆ? ನೀವು ಯಾಕೋ ನಗಾಡೋದ್ ನೋಡಿದ್ರೆ ನನಗೆ ಇದು ತುಂಬಾ ಡೀಪ್ ಇದೆ.
ಇದು ಮುಗಿಯದ ಕಥೆಯಲ್ಲ.
ಜಾರಾ ಆರಾಮಾಗ್ ಬಾರ ಸಾರ ಅದೇ
ಸಾರಾ ಅಲ್ಲ ಕಣೋ, ಸಾರಾ.
ಏ ಸೂರಜ್, ಗೊತ್ತಾಗ್ಲಿಲ್ವಾ ಅವ್ರ ಹೆಸರೇನು ಅಂತ?
ಮೇಡಮ್, ಗೊತ್ತಾಯ್ತು ಮೇಡಮ್.
ಇವ್ರ ಅನ್ನ ಅವ್ರ ಸಾರು.
ಅವ್ರ ಅನ್ನ ಇವ್ರ ಸಾರು, ಮೊದಲ ಪಲ್ಯ.
ನಿನಗೆ ಇವತ್ತು ಅನ್ನ ಸಾರು ಇಬ್ರು ಸಿಕ್ಕಿಯಾರೆ, ಒಳ್ಳೆ ಮೀಲ್ ಮಾಡಿ.
ಹಾ ಹ್ಮ್ ಕಳ್ಸಿ ಕಳ್ಸಿ ಬೇಗ ಕಳಿಸಿ.
ಓಕೆನಾ? ಕಳಿಸ್ತಾ? ಓಕೆ, ಇಬ್ರಿಗೂ all the very best. Thank you. ಇವರಿಬ್ರು ತುಂಬಾ ವರ್ಷಗಳಿಂದ ಫ್ರೆಂಡ್ಸ್, ಒಟ್ಟಿಗೆ ಬಿದ್ದಿದ್ದಾರೆ, ಒಟ್ಟಿಗೆ ಲೈಫ್ ಅಲ್ಲಿ ಎದ್ದಿದ್ದಾರೆ ಅಂಡ್ ಕಷ್ಟಪಟ್ಟು ಜೀವನದಲ್ಲಿ ಸಾಧನೆಗಳನ್ನ ಕೂಡ ಮಾಡಿದ್ದಾರೆ. ನಮ್ಮ ರಘು ಅವರ ಸ್ನೇಹಿತ Rocky to our Kwatle Kitchen. ನಿಮ್ಮಿಬ್ರತ್ರ ಮಾತಾಡಕ್ ಮುಂಚೆ ಪ್ರಶಾಂತ ನಿಪ್ಪಟ್ಟಾಗದ ಇವತ್ತು
ಇಪ್ಪತ್ತೆಂಟು ಚಟ್ನಿ ಪ್ರಶಾಂತ
ಅಲ್ವಾ? ರಘು ಅವರೇ, ನಿಮ್ಮ ಸ್ನೇಹಿತರು ನಮ್ಮ ಕಿಚನ್ಗೆ ಬಂದಿದ್ದಾರೆ. ಸರ್, ನಿಮ್ಗೆ ಸ್ವಾಗತ, ಸುಸ್ವಾಗತ.
Thank you, thank you.
ಅವರ ಪರಿಚಯ ಮಾಡ್ಕೊಡಿ.
ರಾಕೇಶ್ ಅಂತ, ಆಲ್ಮೋಸ್ಟ್ ಟ್ವೆಂಟಿ ಟೂ ಇಯರ್ಸ್ ಇಂದ ಗೊತ್ತು. ಸೊ ನನಗೆ ಜಾಸ್ತಿ ಫ್ರೆಂಡ್ಸ್ ಇಲ್ಲ.
ಜಾಸ್ತಿನಾ? ನಾನು ಒಬ್ನೇ, ತೇಜಸ್ ಇಬ್ರೇ.
ಇವನು ಇನ್ನೊಬ್ಬ, ಮೂರೇ ಜನ ನಾವು. ಒಬ್ಬ ಯು ಎಸ್ ಅಲ್ಲಿ ಇದ್ದಾನೆ, ಇನ್ನೊಬ್ಬ ಇಲ್ಲೇ ಇದ್ದಾನೆ.
ಪ್ರಶಾಂತ್ ಸ್ವಲ್ಪ ಬಾಯಿಲಿ ಪ್ರಶಾಂತ್, ನಿನಗೆ ಎನರ್ಜಿ ಕೊಡಕ್ಕೆ ಅವ್ರಿಬ್ರು ಬಂದಿದಾರಂತೆ ಇವತ್ತು.
ರಘು, ನನಗೇನ್ ಅನ್ಸುತ್ತೆ ಅಂದ್ರೆ ಪ್ರಶಾಂತ ಬಂದಿದ ತಕ್ಷಣ
ಅದೇ ಬೆಳಗ್ಗೆ ಶೋ ಇಂದ ವಾಕೌಟ್ ಅಂತಿದ್ಯಲ್ಲ ನೋಡಿ, ಇವರಿಬ್ರು ಸೇರ್ಕೊಂಡು ಕಿಕ್ ಔಟ್ ಮಾಡಕ್.
ಮೋಟಿವೇಶನ್ ಕೊಡ್ಲಾ? ಅಯ್ಯೋ ಏ.
ಈ ವಾರದ ಫೆಸ್ಟಿವಲ್ ಸೆಲೆಬ್ರೇಷನ್ ರೌಂಡ್ ಈಗ ಮೇನ್ ಕುಕಿಂಗ್ ಟಾಸ್ಕ್ ಶುರು ಆಗ್ತಿದೆ. In three two one.
Two one.
So advantage task ಮುಗಿದ್ಮೇಲೆ ನಾವು ಯೂಶುವಲ್ ಆಗಿ ಯಾವಾಗಲೂ ಮೇನ್ ಟಾಸ್ಕಿಂಗ್ ಹೋಗ್ತೀವಿ. ಬಟ್ ಇವತ್ತು ಒಂದು ಟ್ವಿಸ್ಟ್ ಇತ್ತು. ಆ, ಇವತ್ತು ಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಕುಕ್ಕುಗಳ ಕ್ಲೋಸೆಸ್ಟ್ ಫ್ರೆಂಡ್ಸ್ನ ಇವತ್ತು ಕರೆಸಿದ್ರು. ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನನ್ ನಮ್ಮದು ಕ್ಲೋಸ್ ಫ್ರೆಂಡ್ಸ್ನ ಕರೆಸ್ತಾರೇನೋ ಅಂತ ಅಂದ್ಬಿಟ್ಟು. ಬ್ಯಾಡ್ ಲಕ್, ಯಾರೂ ನಮಗೆ ಕರೆಸಿಲ್ಲ.
ಜೀರಿಗೆ ಮತ್ತೆ ಸಾಸಿವೆ ತಗೊಂಬ.
ಕೊತ್ತಂಬರಿ,
ಕೊತ್ತಂಬರಿ, ಜೀರಿಗೆ, ಸಾಸಿವೆ ಮತ್ತೆ ಕೊತ್ತಂಬರಿ ತಗೊಂಬ.
ಅಷ್ಟೇನಾ? ಅಷ್ಟಕ್ಕೊಂದೇ ಐಟಮ್ ಬರುದು, ಜೀರಿಗೆ ಮಾತ್ರ ತಗೋ ಬರ್ತೀನಿ.
ಇಲ್ಲ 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 ಇಲ್ಲ.
ಏನೆಲ್ಲ ಐಟಮ್ ಬೇಕು?
ಜೀರಿಗೆ, ಸಾಸಿವೆ, ಆಮೇಲೆ ಕಾಯಿ.
ಮೂರು ಐಟಮ್ ಇದೆ.
ಹ್ಮ್
ಅದಕ್ಕೇನಾದ್ರೂ ಬೇಕಾಗುತ್ತಲ್ಲ ಮೂರು ಐಟಮ್ ಅಂದ್ರೆ.
ತಗೊಂಬ ಕೊಡ್.
ಅದೇ Shruti ಮ್ಯಾಮ್ಗೆ ಹೇಳ್ತೀನಿ, ಅವ್ರು ಕೊಡ್ತಾರೆ ಮೂರ್ ಮೂರ್ ಸತಿ.
ನೀನು ಹೋಗಿ.
ನೀವ್ ಹೇಳಿ, ನೀವ್ ಹೇಳಿ. ಇಲ್ಲ ಬನ್ನಿ, ಹೇಳಿ ಹೇಳಿ.
ಹಾ ಹಾ ಈಗ ದಾರಿಗೆ ಬಂದ ಇದು
ಕಡ್ಲೆ ಕಡ್ಲೆ ಹಿಟ್ಟು ಹೇಳಿ,
ಕಡಲೆ ಹಿಟ್ಟು,
ಬದುಕೋರ್ ದಾರಿ ಅಂದ್ರೆ
ಕೇಳಿಸ್ಕೊಳ್ಳಿ.
ಕಡಲೆ ಹಿಟ್ಟು,
ಕಡಲೆ ಹಿಟ್ಟು,
ಅಕ್ಕಿ ಹಿಟ್ಟು,
ಬೆಲ್ಲ,
ಬೆಲ್ಲ, ಸಕ್ಕರೆ,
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 ಕಡಲೆ ಹಿಟ್ಟು, ಬೆಲ್ಲ, ಸಕ್ಕರೆ,
ತಗೊಂಬನ್ನಿ.
ಏಲಕ್ಕಿ, ಏಲಕ್ಕಿ
ಏಲಕ್ಕಿ
ಹಾ, ಐದು, ತಗೊಂಬನ್ನಿ
ತಾನೆ? ನಾಲ್ಕು ನಾಲ್ಕು ಅಷ್ಟೇ.
ಅಷ್ಟೇನಾ?
ಅಷ್ಟೇ.
ಕೈ ತೆಗಿಯಪ್ಪ.
ಕಡಲೆ ಹಿಟ್ಟು
ಇವತ್ತೇನಿದ್ರು ದಿವ್ಯ ನಮ್ಮವರು.
ಏ ತಗೊಂಬಂದ್ಮೇಲೆ ತಗೊಂಬಂದ್ಮೇಲೆ
ನಿನ್ ಕೆಲ್ಸ ಕೊಡ್ಲಾ?
ಬಾ, ಕೆಲ್ಸ ಕೊಡ್ತೀನಿ.
ಅದು ಇದಾವೆ ಚೂರು ಆಗುತ್ತೆ.
ಇಲ್ಲ ಕಣ, ಆಗಲ್ಲ.
ಸುಮ್ಮನೆ ಇದ್ರೆ ಸರಿ.
ಮತ್ತೆ
ನಾನು ಔಟ್ ಆಫ್ ಫ್ರೇಮು. ಇಬ್ರು ಜೋಡಿ ಹಕ್ಕಿಗಳು, ನಾನು ಔಟ್ ಫ್ರೇಮು.
ಅಲ್ಲ, ಹೆಂಗೆ ಹೆಂಗೆ ಮನುಷ್ಯ ಹೆಂಗೆ?
ಆ ಮನುಷ್ಯ ಬಗ್ಗೆ ಹೇಳ್ತೀನಿ.
ಏನು ಮನುಷ್ಯ ಅಂತ ಏನು ಒಳ್ಳೆಯವರಲ್ಲ.
ಎಲ್ಲ ಏ ಒಳ್ಳೆ.
ನೀನು ಗೋಧಿ ಹಿಟ್ಟು ತಂದ್ಬಿಟ್ಟು ಏನಾರು ಮಾಡ್ಕೊ ಹೋಗು.
ಹಾ, ಯಾರೋ ಸಕ್ಕದಾಗಿರೋ ಫ್ರೆಂಡ್ ಬರ್ತಾರೆ ಅಂತ ನಾನು ಅನ್ಕೊಂಡೆ. ಇವನ್ ತರನೇ ಇವನೇ ಒಂದು ದೈತ್ಯ ಬಾಡಿ ಬಿಲ್ಡ್ರು, ಇವನು ಇನ್ನೊಬ್ಬ ಬಾಡಿ ಬಿಲ್ಡರ್ ಫ್ರೆಂಡ್, ಆಯಪ್ಪನು ಹಿಂಗೆ ಅಂದ. ಸತ್ತೆ. ಎರಡು ಬೆಟ್ಟದ ಮಧ್ಯೆ ನಾನು ಇಲ್ಲಿ ಇದು ಗಿಡ ಗಿಡ ಅಪ್ಪಚ್ಚಿ ಗಿಡ ಆಗ್ಬಿಡುವೆ.
ಇಬ್ರಿಬ್ರು ಇದೀವಿ, ಒಬ್ರಲ್ಲ. ಸುಮ್ನೆ ಹೋಗ್ ತಗೊಂಬ, ಹೋಗ್ ತಗೊಂಬ, ಗೋಧಿ ತಗೊಂಬ, ಗೋಧಿ ಪ್ಯಾಕೆಟ್ ತಗೊಂಬ.
ಇಲ್ಲ ಏತ ಇಲ್ಲ.
ಆ ಫಾರ್ಚೂನ್ ಇದೆ ನೋಡಲ್ಲಿ.